ಅವರ ಸೇವಾ ಪಾಕ್ಷಿಕಿತ್ತು. ನಾವು ಸೆಪ್ಟೆಂಬರ್ ಹದಿನೇಳಕ್ಕೆ ಸ್ಟಾರ್ಟ್ ಮಾಡಿದ್ವಿ ಈ ಕಾರ್ಯಕ್ರಮನ, ಏನು ಸೇವೆ ಮಾಡಬೇಕು. ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ಯಾವ ರೀತಿ ಕೆಲಸ ಮಾಡ್ಬೇಕಂದ್ರೆ, ಒಬ್ಬ ಏನ್ ನಮ್ಮ ನೇತಾರಗಳ ಜನ್ಮ ದಿನಾಚರಣೆಯನ್ನ ಸೇವೆ ಮಾಡೋ ಮುಖಾಂತರ, ಜನಗಳ ಮಧ್ಯೆ ಹೋಗೋ ಮುಖಾಂತರ ಕಲ್ಯಾಣಿ ಸ್ವಚ್ಛತೆ ಮಾಡಬೇಕು, ಹಾಸ್ಪಿಟಲ್ ಸ್ವಚ್ಛತೆ ಮಾಡಬೇಕು. ಅದರ ಒಂದು ಭಾಗವನ್ನೇ ನಾವು ದೇವರಾಯನ ಸಮುದ್ರದಲ್ಲಿ ಹದಿನೇಳನೇ ತಾರೀಕು ನಮ್ಮ ಏನು ಮಂಡಲಗಳ ನೇತೃತ್ವದಲ್ಲಿ ಒಂದು ನಾವು ಏನು ಮಾತೆಯರನ್ನ ಇದು ಮಾಡೋವರೆಗೂ ಶುಶ್ರೂಷ ಮಾಡೋ ಮುಖಾಂತರ, ಅವರಿಗೆ ಒಂದು ಹಣ್ಣು ಹಂಪಲು ಕೊಡೋ ಮುಖಾಂತರ, ಏನು ಗಿಡ ನೆಡೋ ಮುಖಾಂತರ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ವಿ. ಸುದೀರ್ಘವಾದಂಥ ಹದಿನೈದು ದಿವಸಗಳ ಕಾಲ ಸೇವಾ ಪಾಕ್ಷಿಕಲ್ಲಿ ಸುಮಾರು ಜಿಲ್ಲೆಯಲ್ಲಿ ಸುಮಾರು ನಾನೂರಕ್ಕಿಂತ ಹೆಚ್ಚು ಕಾರ್ಯಕ್ರಮಗಳು ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೂ ನಡೀತು. ನಮಗೆ ಸಮಯಾವಕಾಶ ಇದ್ದಿದ್ದಕ್ಕೆ ಇವತ್ತು ವಾಲ್ಮೀಕಿ ಜಯಂತಿ ದಿವಸ ನಮ್ಮ ಈ ಒಂದು ಎರಡು ಮುಳಬಾಗಿಲಿನ ವಿಧಾನಸಭಾ ಕ್ಷೇತ್ರದವರು ಇವತ್ತು ಬ್ಲಡ್ ಕ್ಯಾಂಪ್ ಇಟ್ಟಿದ್ದಾರೆ. ತುಂಬಾ ಒಂದು ಒಳ್ಳೆಯ ಕೆಲಸದಲ್ಲಿ ನಾನು ಭಾಗಿಯಾಗಿದ್ದೀನಿ. ಯಾಕಂದ್ರೆ ನಮ್ಮದು ಇವತ್ತು ಮೋದಿಯವರ ಎಪ್ಪತ್ತೈದು ವರ್ಷ ತುಂಬಿರೋದಕ್ಕೆ ಈ ಒಂದು ಸೇವಾ ಕಾರ್ಯಕ್ರಮ ಎಪ್ಪತ್ತೈದು ಯೂನಿಟ್ ಕಂಪಲ್ಸರಿ ಆಗ್ಬೇಕಂತ ಮೊನ್ನೆ ಕೆ ಜಿ ಎಫ್ ಅಲ್ಲಿ ನೂರ ಎಪ್ಪತ್ತ ನೂರ ಅರವತ್ತೆಂಟು ಯೂನಿಟ್ ಆಯಿತು, ಶ್ರೀನಿವಾಸಪುರದಲ್ಲಿ ಎಂಬತ್ತೇಳು ಯೂನಿಟ್ ಆಯಿತು. ಈ ಥರ ಎಲ್ಲ ಕಡೆ ಮಾಡ್ತಿದೆ. ಪ್ರತಿ ಮತ್ತೆ ಮಾಲೂರು ಕೂಡ ಇವತ್ತು ಬ್ಲಡ್ ಕ್ಯಾಂಪ್ ನಡೀತಿದೆ. ಮೊನ್ನೆ ಒಂದು ಬ್ಲಡ್ ಕ್ಯಾಂಪ್ ಆಯಿತು, ಶ್ರೀನಿವಾಸಪುರ ಎರಡು ಎರಡು ಬ್ಲಡ್ ಕ್ಯಾಂಪ್ ಆಯಿತು. ಕಲ್ಯಾಣಿ ಸ್ವಚ್ಛತೆ ಮಾಡೋದು ಮತ್ತೆ ಇದ್ರ ಸೆಂಟ್ರಲ್ಲಿ ಆತ್ಮನಿರ್ಭರ. ಆತ್ಮನಿರ್ಭರ ಅಂದ್ರೆ ಸ್ವದೇಶಿಯಾಗಿ ಇವತ್ತು ನಾವೇನು ಆಪರೇಷನ್ ಸಿಂಧೂರ್ ಮಾಡಿದ್ವಿ, ಯಥೇಚ್ಛವಾಗಿ ಬಳಸಿರುವಂಥ ಎಲ್ಲ ಮಿಸೈಲ್ಸ್ ಕೂಡ ಆತ್ಮನಿರ್ಭರದಲ್ಲಿ ತಯಾರಾಗಿದ್ದಂತೆ. ಇವತ್ತು ವಿದೇಶದವರು ಬಂದು ನಾವು ಆ ಒಂದು ಕಾಲದಲ್ಲಿ ಹದಿನೈದು ಹದಿನಾಲ್ಕು ಹದಿನೇಳು ವರ್ಷ ಹಿಂದೆ ನೈಂಟಿ ನೈನ್ ಪರ್ಸೆಂಟು ಏನು ನಾವು ಮಿಸೈಲ್ಸ್ನ ಎಲ್ಲಾನ ನಾವು ಬೇರೆ ಕಡೆಯಿಂದ ತಗೊಳ್ತಾ ಇದ್ವಿ, ಇಂಪೋರ್ಟ್ ಮಾಡ್ಕೊತಾ ಇದ್ವಿ. ಇವತ್ತು ಮೋದಿಯವರು ಬಂದ್ಮೇಲೆ ಸೊ ಸುಮಾರು ನಮ್ಮ ಒಂದು ಏನು ವೆಪನ್ಸ್ಗೆ, ನಮಗೊಂದು ಮಿಸೈಲ್ಸ್ಗೆ ಹೆಚ್ಚು ಬೇಡಿಕೆ ಇದೆ. ಅದು ಒಂದು ಪರೀಕ್ಷೆನೇ ಆಪರೇಷನ್ ಸಿಂಧೂರ. ಆಪರೇಷನ್ ಸಿಂಧೂರದಲ್ಲಿ ಎಷ್ಟು ನಾವು ಉಪಯೋಗಿಸಿದ್ರೆ ಅಷ್ಟು ಉಪಯೋಗಿಸಿದಂತ ಏನು ವೆಪನ್ಸ್ ಇರ್ಬೋದು. ಒಂದು ಬ್ರಹ್ಮೋಸು ಬಿಟ್ರೆ, ಬ್ರಹ್ಮೋಸ್ ಎರಡು ದೇಶಗಳು ರಷ್ಯಾ ಮತ್ತೆ ಭಾರತ ಮಿಕ್ಸ್ ಮಾಡಿ ಮಾಡಿದ ಬ್ರಹ್ಮೋಸು. ಅದ್ ಬಿಟ್ರೆ ಏನು ಮಿಸೈಲ್ಸ್ ಎಲ್ಲ ಯೂಸ್ ಮಾಡಿದ್ರೆ ಎಲ್ಲ ಸ್ವದೇಶಿ ನಿರ್ಮಿತ. ಯಾಕೆ ಆತ್ಮನಿರ್ಭರ ಅಂದ್ರೆ ಟ್ಯಾಕ್ಸ್ ಕಮ್ಮಿ ಮಾಡಬೇಕು, ಸ್ವದೇಶಿ ಏನು ಉದ್ಯೋಗ ಸೃಷ್ಟಿ ಆಗ್ಬೇಕು, ನಾವು ಸ್ವಂತ ತಯಾರಿಕೆ ಮಾಡುವಂತ ಕೆಲಸ ಆಗ್ಬೇಕು. ಮತ್ತೆ ಇವತ್ತು ನಾವು ಒಂದು ಪ್ರಣ ಪ್ರಮಾಣ ಮಾಡೋ ಮುಖಾಂತರ ಆ ಮೋದಿಯವರ ಒಂದು ಕಲ್ಪನೆ ಇದೆ, ಗಾಂಧಿಯವರ ಕಲ್ಪನೆ ಇದೆ, ಸ್ವದೇಶಿ ವಸ್ತುವಿಗೆ ಉನ್ನತವಾದಂಥ ಸ್ಥಾನ ಸಿಗ್ಬೇಕು, ಸ್ವದೇಶದಲ್ಲಿ ಜಾಸ್ತಿ ಉದ್ಯೋಗ ಸೃಷ್ಟಿ ಆಗ್ಬೇಕು, ಟ್ಯಾಕ್ಸ್ ಕಮ್ಮಿ ಮಾಡಬೇಕು, ಇಂಪೋರ್ಟ್ ಕಮ್ಮಿ ಮಾಡಬೇಕು, ಎಕ್ಸ್ಪೋರ್ಟ್ ಜಾಸ್ತಿ ಮಾಡಬೇಕು. ಏನು ಇವತ್ತು ಭಾರತ ದೇಶ ಇದೇ ಹನ್ನೊಂದು ವರ್ಷಗಳ ಹಿಂದೆ ಇದೇ ಹನ್ನೊಂದು ವರ್ಷಗಳ ಹಿಂದೆ ಯಾರ ಮೇಲೆ ಫೈಟ್ ಮಾಡ್ತಾ ಇದ್ರಿ? ಪಾಕಿಸ್ತಾನ ಮೇಲೆ ಫೈಟ್ ಮಾಡ್ತಾ ಇದ್ರಿ ನಾವು. ಇವತ್ತು ಅಮೇರಿಕ ಮೇಲೆ ಫೈಟ್ ಮಾಡೋ ಶಕ್ತಿ ಯಾರಿಂದ ಬಂತು? ಮೋದಿಯಿಂದ ಬಂತು.
ಇವತ್ತು ನಮ್ಗೆ ಪಾಕಿಸ್ತಾನ ಲೆಕ್ಕಕ್ಕೆ ಇಲ್ಲ, ಲೆಕ್ಕಕ್ಕೆ ಇಲ್ಲ ಪಾಕಿಸ್ತಾನ. ಅಮೆರಿಕ ಕೂಡ ಭಾರತ ಇಲ್ಲ ಅಂದ್ರೆ ಅಮೆರಿಕ ಕೂಡ ಭಾರತನ ಎದುರಾಕೊಂಡು ಬದುಕೋ ಶಕ್ತಿ ಇಲ್ಲ. ಮಾತ್ ಮಾತಕ್ ಮುಂಚೆ ಹಿಂಗ್ ಕೈ ಬಿಡ್ಬೇಕಾಯ್ತು, ತಲೆ ಬಗ್ಸ್ಬೇಕ ಅಮೆರಿಕ. ಅಮೆರಿಕ ಹೇಳಿದ್ರೆ ಯುದ್ಧ ನಿಲ್ಲಿಸ್ಬೇಕಾಯ್ತು, ಅಮೆರಿಕ ಹೇಳಿದ್ರೆ ಎಕ್ಸ್ಪೋರ್ಟ್ ನಿಲ್ಲಿಸ್ಬೇಕಾಯ್ತು, ಅಮೆರಿಕ ಹೇಳಿದ್ರೆ ಉದ್ಯೋಗಗಳನ್ನ ವಾಪಸ್ ಕಳಿಸ್ಬೇಕಾಯ್ತು. ಆ ವ್ಯವಸ್ಥೆ ಇವತ್ತಿಲ್ಲ. ಮೋದಿಯವರು ಮೋದಿ ಒಬ್ರು ಇವತ್ತು ವಿದೇಶಿ ಪ್ರವಾಸ ಮಾಡುವಾಗ ಹೇಳ್ತಾ ಇದ್ರು, ಸೂಟು ಬೂಟ್ ಹಾಕೊಂಡು ಮಾಡ್ತಾ ಇದ್ರು. ವಿದೇಶದಲ್ಲಿ ಎಷ್ಟು ದೇಶಗಳಿದೆ ಅಷ್ಟು ವಿಶ್ವಾಸವನ್ನ ಗಳಿಸಿರುವಂತ ಏಕೈಕ ವ್ಯಕ್ತಿ ಮೋದಿ ಮೋದಿಯವರು. ಅಂತ ಒಂದು ಪಕ್ಷದಲ್ಲಿ ನಾವು ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ರಿ. ಮೋದಿಯವರ ಹೆಚ್ಚುಗಾರಿಕೆ ಇಡೀ ಪಕ್ಷಕ್ಕಲ್ಲ, ಇವತ್ತು ಹದಿನಾಲ್ಕು ಕೋಟಿ ಸದಸ್ಯತ್ವ ಹೊಂದಿರುವ ಬಿಜೆಪಿ ಪಕ್ಷ ಎಲ್ಲರೂ ತಲೆ ಎತ್ತಿ ತಿರುಗುವಂತ ಕೆಲಸ ಮಾಡಿದ್ದಾರೆ. ಅಂತ ಪಕ್ಷದಲ್ಲಿ ನಾವು ಕಾರ್ಯಕರ್ತರಾಗಿದ್ರಿ. ಮೋದಿ ಬಂದ್ಮೇಲೆ ಇಡೀ ಪ್ರಪಂಚಕ್ಕೆ ಏನ್ ಬಿಜೆಪಿ ಅವರು ಮಾತ್ರ ಇದು ಮಾಡ್ತಾ ಇಲ್ಲ, ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕರನ್ನು ವಿದೇಶಗಳಲ್ಲಿ ತುಂಬಾ ಭಕ್ತಿಯಿಂದ ಗೌರವದಿಂದ ನೋಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಯಾರು? ಮೋದಿಯವರು. ಅಂತ ಮೋದಿಯವರ ಪಕ್ಷದಲ್ಲಿ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅಂತವರ ಮೋದಿಯವರ ಹುಟ್ಟುಹಬ್ಬದ ಸಲುವಾಗಿ ಇವತ್ತು ಸೇವಾ ಪಕ್ಷಕ್ಕೆ ಮಾಡ್ತಾ ಇದ್ದಾರೆ. ಮೋದಿಯವರು ಹಾಕೊಟ್ಟಿರುವಂತಹ ಒಂದು ಆತ್ಮನಿರ್ಭರದಲ್ಲಿ ನಾವು ಇವತ್ತು ಕೆಲಸ ಮಾಡ್ತಾ ಇದ್ರಿ. ಆ ಕಾರಣಕ್ಕೆ ನಾವು ಹೆಚ್ಚುಗಾರಿಕೆ, ನಮ್ಮ ಪಕ್ಷದ ಹೆಚ್ಚುಗಾರಿಕೆ, ನಮ್ಮ ಪಕ್ಷದ ನಾಯಕರ ಹೆಚ್ಚುಗಾರಿಕೆ, ನಮ್ಮ ಕಾರ್ಯಕರ್ತರ ಹೆಚ್ಚುಗಾರಿಕೆ ಅಂತ ಹೇಳಿ ಇವತ್ತು ಇಷ್ಟು ಕೆಲಸಗಳನ್ನ, ಸೇವಾ ಕಾರ್ಯಗಳನ್ನ ಸೇವಾ ಪಕ್ಷ ಕಡೆಯಲ್ಲಿ ಮಾಡೋ ಮುಖಾಂತರ ಆತ್ಮನಿರ್ಭರದಲ್ಲಿ ಸ್ವದೇಶಿ ವಸ್ತುಗಳಿಗೆ ಗೌರವಿಸ್ಬೇಕು. ನಾನು ಮೊನ್ನೆ ಆ ಗಾಂಧಿ ಜಯಂತಿ ದಿವಸ ನಾವು ಕಾವಿ ಬಟ್ಟೆ ಖಾದಿ ಬಟ್ಟೆ ತೆಗೆಯೋ ಮುಖಾಂತರ, ಖರೀದಿಸೋ ಮುಖಾಂತರ ಲೋಕಲ್ ಅವ್ರಿಗೆ ನಾವು ಮಾನ್ಯತೆ ಕೊಡಬೇಕು, ಲೋಕಲ್ ವಸ್ತುಗಳಿಗೆ ಪ್ರಾಧಾನ್ಯತೆ ಕೊಡ್ಬೇಕು ಅನ್ನೋ ಉದ್ದೇಶಕ್ಕೆ ನಾವು ಕೆಲಸ ಮಾಡ್ತಿದ್ವಿ. ಇಡೀ ನಮ್ಮ ಪತ್ರಕರ್ತರ ಮಿತ್ರ ಹೇಳಿದ್ರು ಮುಳಬಾಗಿಲಲ್ಲಿ ಬಿಜೆಪಿ ಸಂಘಟನೆ ಜಾಸ್ತಿ ನಿಮ್ಗೆ ಗೊತ್ತಿರ್ಬೋದು. ಕೋಲಾರದಲ್ಲಿ ಕೂಡ ನಾವು ಹಂಗೆ ಇದ್ವಿ. ಕೋಲಾರದಲ್ಲಿ ಪಟ್ಟಣ ಪಂಚಾಯತಿ ಗೆದ್ವಿ. ಇವತ್ತು ಇಲ್ಲಿ ಯಾರೋ ಒಬ್ರು ಬಂದಿದ್ರು, ಉಸ್ತುವಾರಿ ಸಚಿವರು ಬೈರತಿ ಸುರೇಶ್, ಇನ್ನೊಬ್ರು ಕೃಷ್ಣ ಬೈರೇಗೌಡರು, ಕೊತ್ತೂರು ಮಂಜುನಾಥ್ ಅವರು, ಅನಿಲ್ ಅವರು, ನಜೀರ್ ಅಹಮದ್ ಅವರು ಎಲ್ಲ ಬಂದ್ರು. ಹದಿನೇಳಕ್ಕೆ ಹದಿನೇಳು ನಾವು ಗೆಲ್ತೀರಿ ಅಂದ್ರು, ಹದಿನೇಳಕ್ಕೆ ಹದಿನೇಳು ನಾವು ಗೆಲ್ತೀರಿ ಅಂದ್ರು. ನಾನು ಹೇಳಿದ್ದೆ ಹತ್ತರಿಂದ ಹನ್ನೆರಡು ನಾವು ಗೆಲ್ತೀರಿ ಅಂತ. ಹತ್ತರಿಂದ ನಮ್ಮ ಕಾರ್ಯಕರ್ತರ ಮೇಲೆಲ್ಲ ದಬ್ಬಾಳಿಕೆ, ಕೇಸುಗಳು, ಒಂದು ಪಾಂಪ್ಲೆಟ್ ಹಚ್ಚಕ್ಕೂ ಬಿಡ್ತಾ ಇರ್ಲಿಲ್ಲ. ನಾನು ಹೇಳಿದೆ, ಏನಪ್ಪಾ ಇದು ಪೊಲೀಸ್ ಇಲಾಖೆ ಕಾಂಗ್ರೆಸ್ ಕಾರ್ಯಕರ್ತರಾಗ್ಬಿಟ್ರೆ, ಜಿಲ್ಲಾಡಳಿತ ಕಾಂಗ್ರೆಸ್ ಕಾರ್ಯಕರ್ತರಾಗ್ಬಿಟ್ಟಾರ ಅಂತ. ಆತ ಅದಕ್ಕೆ ದುಡ್ಡು ಕೇಳಿದ್ರೆ ಹೆಚ್ಚು ಹೆಚ್ಚು ಹೆಚ್ಚುಗಾರಿಕೆ ಅಂತ ನಾವು ಎದುರಿಸಿ ಇವತ್ತೇನು ನಮ್ಮ ಯಾರು ವರ್ತೂರು ಪ್ರಕಾಶ್ ಅವ್ರು ಆಗ್ಬೋದು, ಸಿ ಎಂ ಆರ್ ಶ್ರೀನಾಥ್ ಆಗ್ಬೋದು, ನಮ್ಮ ಮಾಜಿ ಸಂಸದರಾದ ನಮ್ಮ ಮುನ್ಸ್ವಾಮಿ ಅವರಾಗ್ಬೋದು, ನಮ್ಮ ಮಲ್ಲೇಶ್ ಬಾಬು ಅವರಾಗ್ಬೋದು, ಎಲ್ಲರೂ ಸೇರಿ ಮಂಜುನಾಥ್ ಗೌಡ್ರು ಆಗ್ಬೋದು, ವೆಂಕಟಮಣಿಯಪ್ಪ ಆಗ್ಬೋದು, ವೈ ಎನ್ ನಾರಾಯಣಸ್ವಾಮಿ ಆಗ್ಬೋದು, ಎಲ್ಲರೂ ದೃಢವಾದಂತ ಸಂಕಲ್ಪ ಮಾಡಿ ಕೋಲಾರದಲ್ಲಿ ಕೂಡ ಇಂಥ ರೂಲಿಂಗ್ ಪಾರ್ಟಿ ಇದ್ರೆ ಕೂಡ ಇಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರನ ಸೋಲಿಸಿ ಪಟ್ಟಣ ಪಂಚಾಯತಿ ನಾವು ಕೈ ಹಿಡಿದ್ವಿ. ಪಟ್ಟಣ ಪಂಚಾಯತಿ ನಾವು ಕೈ ಹಿಡಿದ್ವಿ. ಮುಂದೆ ಇದೇ ಮುಳಬಾಗಲಲ್ಲಿ ಕೂಡ ನಾವು ಬಿಜೆಪಿ ಧ್ವಜ ಹಾರಿಸ್ತೀರಿ, ಅದ್ರ ಸಂದೇಹನ ಇಟ್ಕೊಂಬೇಡ್ರಿ. ನಮ್ಮೆಲ್ಲ ನಾಯಕರು ಗಟ್ಟಿಯಾಗಿರ್ತಾರೆ. ಅಕಸ್ಮಾತ್ ನಾವಿಲ್ಲಿ ನಮ್ದು ಬುಡಗಳು ಬೇರೆ ಚೆನ್ನಾಗಿದೆ, ನಮ್ಮ ಕಾರ್ಯಕರ್ತರನ್ನಾಗ್ಲಿ ನಮ್ಮ ಲೀಡರ್ಗಳನ್ನ ಯಾರು ಯಾರು ಕದಲ್ಸಕ್ಕಾಗಲ್ಲ ಖಂಡಿತವಾಗಿ. ಅಫ್ಕೋರ್ಸ್ ನಮಗೆ ಇಲ್ಲಿ ಜೆ ಡಿ ಎಸ್ ಸ್ವಲ್ಪ ಕಾಂಗ್ರೆಸ್ ಇರೋದಕ್ಕೆ ಇದು ಮಾಡ್ಬೋದು, ಬಟ್ ಆದ್ರೆ ಇಲ್ಲಿ ಮೂವತ್ತೈದು ಸಾವಿರ ನಲವತ್ತು ಸಾವಿರ ಓಟ್ ತಗೊಂಡಂತ ಕ್ಷೇತ್ರ ಇದು. ಪ್ರತಿ ಎಂ ಪಿ ಎಲೆಕ್ಷನ್ಗೆ ಒಂದು ಲಕ್ಷ ಓಟ್ ಬೀಳ್ತದೆ ಇಲ್ಲಿ ಮುಳಬಾಗ್ಲಲ್ಲಿ. ಇವತ್ತು ಮೂರಲ್ಲ ಅಂತ ಕ್ಷೇತ್ರ ಅದು. ಸಣ್ಣ ಪುಟ್ಟ ಲೋಪದೋಷಗಳು ನಾವು ಸರಿಪಡಿಸ್ಕೊತೀವಿ, ಸಂಘಟನೆಯನ್ನ ಬಲಿಷ್ಠ ಮಾಡ್ತೀವಿ, ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬರೋಕೆ ನಮ್ಮೆಲ್ಲ ನಾಯಕತ್ವ ನಾವು ಕೆಲಸ ಮಾಡ್ತೀವಿ ಅಂತೇಳಿ ಇಷ್ಟು ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲ ನಾಯಕರಿಗೆ ನನ್ನ ಆತ್ಮೀಯ ಮಾಧ್ಯಮ ಮಿತ್ರರಿಗೆ ವಂದಿಸಿ ಎರಡು ಮಾತು ವಿರಾಮ ಹೇಳ್ತೀನಿ. ಜೈ ಜೈ ಕರ್ನಾಟಕ.